Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಬೆಳಗ್ಗೆನೇ ಎದ್ದು ತಲೆ ಸ್ನಾನ ಎಲ್ಲ ಮಾಡಿ ಪೂಜೆ ಅದು ಎಲ್ಲ ಮಾಡಬೇಕಿನ್ನು. ಹಾಗಾಗಿ ಇನ್ನು ಯಜಮಾನ್ರು ಮಲಗಿದ್ರು. ಇವತ್ತು ಯಜಮಾನ್ರು ಹೋಗಲ್ಲ, ಶುಕ್ರವಾರ ಅಲ್ವಾ. ಇವತ್ತು ನಮ್ಮ ಬಿಲ್ಡಿಂಗಲ್ಲಿ ಒಬ್ಬ ಅಣ್ಣಂದು ಮದುವೆ ಇದೆ, ಅದಕ್ಕೆ ನಾವು ಮದುವೆಗೆ ಹೋಗಬೇಕು ಅಂತ ಹೇಳಿ ಆ ಯಜಮಾನ್ರು ರಜೆ ಹಾಕಿದ್ದಾರೆ. ನಮ್ಮ ಬಿಲ್ಡಿಂಗಿನಲ್ಲಿ ಎಲ್ಲರೂ ಹೋಗ್ತಾರೆ. ಅವ್ರು ಇನ್ನೂ ಮಲಗಿದ್ರು. ಹತ್ತುವರೆಗೆ ಎಲ್ಲ ಮುಗಿಸ್ಬೇಕಾಗಿತ್ತು ಪೂಜೆ ಎಲ್ಲ ಮದುವೆನ. ಹಾಗಾಗಿ ಅವರು ಅವಸರ ಅವಸರ ಮಾಡ್ತಾಯಿದ್ರು. ಅದಕ್ಕೆ ಬೇಗ ಬೇಗನೆ ನಾವು ಎದ್ದು ರೆಡಿಯಾಗಿ ಹೊರಟ್ವಿ ಹೋಗೋಕ್ಕೆ. ನಾನು ಬೇಗನೆ ರೆಡಿ ಆಗಬೇಕು ಅಂತ ಹೇಳಿ ಬೇಗನೆ ಎದ್ದಿದ್ದೀನಿ. ಆದರೆ ನಮ್ಮ ಚಿನ್ನಿ ಅವರು ಎಲ್ಲ ತಲೆ ಹಿಡಿಸ್ಬಿಟ್ರು, ಕಾಡಿಸ್ತಾಯಿದ್ರು. ಬೇಗ ಎದ್ದು ರೆಡಿ ಆಗೋಕ್ಕೆ ಆಗಲಿಲ್ಲ. ಅವಸರ ಅವಸರವಾಗಿ ರೆಡಿಯಾಗಿ ಹೊರಟ್ವಿ. ಹೋದ್ಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಮದುವೆಗೆ ಏನು ಮಾಡಬೇಕು ಎಲ್ಲ ಮಾಡ್ತಾಯಿದ್ರು. ಸಿಂಪಲ್ಲಾಗಿ ಮದುವೆ ಮಾಡ್ತಾಯಿದ್ರು. ಇಲ್ಲಿ ಬೆಂಗಳೂರಲ್ಲಿ ಸುಮ್ಮನೆ ಜಾಸ್ತಿ ಖರ್ಚು ಅಂತ ಹೋಗ್ಬಿಟ್ರೆ ತುಂಬಾ ಖರ್ಚಾಗ್ಬಿಡುತ್ತೆ. ಈ ಥರ ಮಾಡೋದೇ ಬೆಸ್ಟು. ಮದುವೆ ಈ ಥರ ಸಿಂಪಲ್ಲಾಗಿ ಜಾಸ್ತಿ ದುಡ್ಡು ಖರ್ಚು ಮಾಡದೆ ಈ ಥರ ಸಿಂಪಲ್ಲಾಗಿ ಆಗಿಬಿಟ್ರೆ ಯಾವ ಖರ್ಚು ಟೆನ್ಷನ್ನು ಇರಲ್ಲ. ಆಮೇಲೆ ಸುಮ್ಮನೆ ಜಾಸ್ತಿ ಧಾಮ್ ಧೂಮ್ ಅಂತ ಹೇಳಿ ಖರ್ಚು ಮಾಡಿ ಮದುವೆ ಮಾಡ್ಕೊಳೋಕ್ಕಿಂತ ಈ ಥರ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ಬೆಸ್ಟ್. ನೋಡಿ, ಈ ಥರ ಸಿಂಪಲ್ಲಾಗಿ ಮದುವೆ ಮಾಡ್ತಾಯಿದ್ರು. ಹಳ್ಳಿಯವರು ನಾವು, ಅವರು ಹಳ್ಳಿಯವರೇ, ಹಾಗಾಗಿ ಸಿಂಪಲ್ಲಾಗಿ ಮಾಡ್ತಾಯಿದ್ರು. ನೋಡಿ, ಮದುವೆಗೆ ಏನೇನು ಬೇಕೋ ಎಲ್ಲ ಕಾರ್ಯನೂ ಮಾಡ್ತಾಯಿದ್ರು. ಸಿಂಪಲ್ಲಾಗಿ ಆಗಿದೆ ಅಂದರೂ ಪದ್ಧತಿಯಾಗಿಯೇ ಆಗಿದೆ. ಸಿಂಪಲ್ಲಾಗಿ ಮದುವೆ ಆಗಿದ್ದರೂ ಕೂಡ ಆದರೆ ಪದ್ಧತಿ ಪ್ರಕಾರವಾಗಿಯೇ ಎಲ್ಲ ಶಾಸ್ತ್ರನೂ ಆಗಿದೆ. ತುಂಬ ಚೆನ್ನಾಗಿ ಮಾಡಿದರು ಪೂಜೆನ. ಪೂಜೆ ಅದೆಲ್ಲ ಮಾಡಿ ಅಕ್ಷತೆ ಅದು ಎಲ್ಲನೂ ಚೆನ್ನಾಗಾಯಿತು. ಈ ಥರ ಮದುವೆ ನೋಡಿರಲಿಲ್ಲ ನಾನು. ಬೆಂಗಳೂರಲ್ಲಿ ಎಲ್ಲ ನೋಡ್ತಾ ಇರ್ತೀರ ನೀವು ಯಾವ ಥರ ಧಾಮ್ ಧೂಮ್ ಅಂತ ಮಾಡ್ತಾರೆ. ಆದರೆ ಸಿಂಪಲ್ಲಾಗಿ ಈ ಥರ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಆಗಿರುತ್ತೆ. ಯಾವುದೇ ಸಾಲ ಇಲ್ದಂಗೆ ಆರಾಮಾಗಿ ಜೀವನ ಸಾಗಿಸ್ಬೋದು. ಮಂದಿ ತುರ್ಕಿಗೋಸ್ಕರ ತುಂಬಾ ಜಾಸ್ತಿ ಖರ್ಚು ಮಾಡಿ ಮದುವೆ ಮಾಡಿಕೊಂಡ್ರೆ ಒಂದು ದಿನದ ಖುಷಿ ಅಷ್ಟೇ ಅದು. ಆಮೇಲೆ ಆ ಒಂದಿನಕ್ಕೆ ಮರ್ತು ಬಿಡ್ತಾರೆ, ಹಂಗೆ ಮಾಡಿದರು ಹಿಂಗೆ ಮಾಡಿದ್ರು ಅಂತ ಒಂದಿನ ಮಾತಾಡ್ತಾರೆ ಅಷ್ಟೇ. ಆದರೆ ಜೀವನ ಪೂರ್ತಿ ಕಷ್ಟಪಡೋರು ನಾವಾಗಿರ್ತೀವಿ. ಹಾಗಾಗಿ ಈ ಥರ ಸಿಂಪಲ್ಲಾಗಿ ಮದುವೆ ಮಾಡ್ಕೊಳೋದು ಬೆಸ್ಟು ನನ್ನ ಪ್ರಕಾರ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಮದುವೆ ಆಯಿತು. ಹೋಗಿ ನಾವು ಎಲ್ಲ ಮದುವೆ ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದು ಊಟಕ್ಕಂತೂ ಚೆನ್ನಾಗಿ ಮಾಡಿದ್ರು ಎಲ್ಲ. ಅಕ್ಷತೆ ನೋಡಿ, ಈ ಥರ ಏನೇನೆಲ್ಲ ಇದೆಯೋ ಎಲ್ಲನೂ ಪದ್ಧತಿಯಾಗಿಯೇ ಮಾಡಿದ್ದಾರೆ. ಸಿಂಪಲ್ ಮದುವೆ ಅಂತ ಹೇಳಿಬಿಟ್ಟು ಹಾಗೆ ತಾಳಿ ಕಟ್ಟಿಸಿಲ್ಲ. ಆದರೆ ಪದ್ಧತಿ ಪ್ರಕಾರ ಯಾವ್ಯಾವ ಶಾಸ್ತ್ರ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲನೂ ಮಾಡಿದ್ದಾರೆ. ಒಂದು ಶಾಸ್ತ್ರನೂ ಬಿಟ್ಟಿಲ್ಲ, ಎಲ್ಲ ಪದ್ಧತಿ ಪ್ರಕಾರನೇ ಮಾಡಿದರು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರನೇ ಸಿಂಪಲ್ಲಾಗಿ ಪದ್ಧತಿಯಾಗಿಯೇ ಮಾಡಿದರು. ತುಂಬ ಚೆನ್ನಾಗಾಯಿತು ಮದುವೆ. ನಾವು ಅಂದ್ಕೊಂಡಿರಲಿಲ್ಲ ಸಿಂಪಲ್ಲಾಗಿ ಅಂದರೆ ದೇವಸ್ಥಾನದಲ್ಲಿ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡ್ವಿ. ಆದರೆ ದೇವಸ್ಥಾನದಲ್ಲೇ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ. ನಮ್ಮ ಕಡೆ ಎಲ್ಲ ಹಾಗೆ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಹಾಗೆ ತಾಳಿ ಕಟ್ಟಿಸ್ಕೊಂಡು ಬಂದುಬಿಡ್ತಾರೆ. ಆದರೆ ಇಲ್ಲಿ ಯಾವ ಥರ ಮಾಡಲಿಲ್ಲ. ತುಂಬ ಪದ್ಧತಿಯಾಗಿ ಯಾವ್ಯಾವ ಥರ ಯಾವ ಟೈಮಿಗೆ ಯಾವ ಥರ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲನೂ ನೀಟಾಗಿ ಮಾಡಿದ್ದಾರೆ. ನೋಡಿ, ಈ ಥರ ಸಿಂಪಲ್ಲಾಗಿ ಮಾಡಿದರು. ತುಂಬ ಖುಷಿ ಆಯಿತು. ನಾವು ಈ ಥರ ನೋಡಿರಲಿಲ್ಲ. ಆಮೇಲೆ ಮದುವೆ ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಅಡುಗೆ ಎಲ್ಲ ಮಾಡಿಸಿದ್ರು, ಊಟ ಅದೆಲ್ಲ ಮಾಡಿಕೊಂಡು ಬಂದ್ವಿ. ನೋಡಿ, ಇವರು ಕೆಂಡ ಸಂಪಿಗೆ ಧಾರಾವಾಹಿಯಲ್ಲಿ ಮಾಡ್ತಾರೆ ಅಣ್ಣ, ನಿಮ್ಗೆ ಗೊತ್ತಿದ್ದರೆ ನೋಡಿ.
ನನಗೆ ಕಮೆಂಟ್ ಮೂಲಕ ತಿಳಿಸಿ, ನೋಡಿದ್ದೀರಾ ಇಲ್ವಾ ಅಂತ ಹೇಳಿಬಿಟ್ಟು. ಕೆಂಡ ಸಂಪಿಗೆ ಇವು ಧಾರಾವಾಹಿಯಲ್ಲಿ ಹೋಗ್ತಾರೆ ಇವರು, ಧಾರಾವಾಹಿ ಇದೆಲ್ಲ ಮಾಡ್ತಾರೆ. ನಮಗಂತೂ ತುಂಬಾ ಖುಷಿ ಆಯಿತು ಮದುವೆಗೆ ಹೋಗಿದ್ದು, ನಾವು ಆಶೀರ್ವಾದ ಮಾಡಿ ಬಂದ್ವಿ. ಆಮೇಲೆ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದು ಈ ಥರ ಇದೆ ನೋಡಿ. ಪೂರ್ತಿಯಾಗಿ ವಿಡಿಯೋ ಹಾಕಿದ್ದೀನಿ ನೋಡಿ, ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ ಇವಾಗ ಮಾಂಗಲ್ಯ ಧಾರಣೆ ಆಗ್ತಾಯಿದೆ. ಅವ್ರು ಮಾಲೆ ಹಾಕ್ಕೊಂಡಿದ್ರಲ್ವ ಅಣ್ಣನ ತಂಗಿ, ತುಂಬ ಚೆನ್ನಾಗಿ ಮಾಡಿದರು. ನಮ್ಮ ಬಿಲ್ಡಿಂಗ್ನವರು ಎಲ್ಲರೂ ಹೋಗಿದ್ವಿ ನಾವು. ನಮ್ಮ ಬಿಲ್ಡಿಂಗ್ನಲ್ಲಿ ಎಲ್ಲರೂ ಹೋದರು, ಎಲ್ಲರೂ ಹೋಗಿ ಮದುವೆ ಮುಗಿಸ್ಕೊಂಡು ಬಂದ್ವಿ. ಅವರು ಇಲ್ಲಿ ಬಂದಿಲ್ಲ, ಇವ್ರು ಬಂದಿಲ್ಲ ಅಂತ ಏನೂ ಇಲ್ಲ, ಎಲ್ಲರೂ ಬಂದಿದ್ದಾರೆ. ಒಂದ್ಸಾರಿ ಕರೆದ್ರೆ ಸಾಕು ನಮ್ಮ ಬಿಲ್ಡಿಂಗ್ನಲ್ಲಿ ತುಂಬ ಚೆನ್ನಾಗಿ ಎಲ್ಲ ತಮ್ಮದೇ ಅನ್ನೋ ಥರನೇ ಎಲ್ಲರೂ ಇದನ್ನು ಮಾಡ್ತಾರೆ. ಅದೊಂದು ಇಲ್ಲಿ ನಾವು ಪುಣ್ಯ ಮಾಡಿದ್ದೀವಿ ಅಂತಲೇ ಹೇಳ್ಬೋದು ಈ ಬಿಲ್ಡಿಂಗ್ನಲ್ಲಿ ನಾವು ಇರೋದು. ಯಾರೂ ಈ ಥರ ಇಲ್ಲಿ ಬೆಂಗಳೂರಲ್ಲಿ ಯಾರೂ ಕೇರ್ ಮಾಡಲ್ಲ ಈ ಥರ. ಆದರೆ ಈ ಬಿಲ್ಡಿಂಗಲ್ಲಿ ಮಾತ್ರ ನಮ್ಮ ಓನರ್ ಆಯಿತು, ನಮ್ಮ ಅಕ್ಕಪಕ್ಕದವರಾಯಿತು, ನಮ್ಮ ಬಿಲ್ಡಿಂಗ್ ಜನ ಎಲ್ಲರೂ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಎಲ್ಲರೂ ಎಲ್ಲ ನಮ್ಮವರೇ ಅಂತ ಹೇಳಿ ಹಚ್ಕೊಂಡು ಬಡ್ದಾಡ್ತಾರೆ ಎಲ್ಲರೂ. ಇವರು ಇವರೇ ನೋಡಿ, ಅಲ್ಲಿ ನೀಲಿ ಕಲರ್ ಸೀರೆ ಉಟ್ಕೊಂಡು ನಿಂತಿದ್ದಾರಲ್ವ, ಅವರೇ ನಮ್ಮ ಮನೆ ಓನರು. ಎಲ್ಲರೂ ಪಕ್ಕದ ಮನೆ ಆಂಟಿ, ನಮ್ಮ ಬಿಲ್ಡಿಂಗ್ನವರು ಮೇಲೆ ಎಲ್ಲರೂ ಸೇರಿ ಭಾಗವಹಿಸಿ ಮದುವೆ ಅಂತೂ ಮುಗಿಸಿದ್ವಿ. ನಮ್ಮ ಬಿಲ್ಡಿಂಗ್ನಲ್ಲಿ ಒಬ್ಬ ಅಣ್ಣ ಮಾತ್ರ ಇದ್ದಿದ್ದ, ಮದುವೆ ಆಗೋರು ಅಂದರೆ ಇವರು ಅಷ್ಟೇ ಇದ್ದರು. ಅದು ಫೈನಲ್ ಆಗಿ ಎಲ್ಲರೂ ಸೇರಿ ಅವ್ರು ಮದುವೆ ಮಾಡುವ ಭಾಗ್ಯ ನಮ್ಮದು ಸಿಕ್ತು ಅಂತಲೇ ಹೇಳ್ಬೋದು. ನಾವಂತೂ ತುಂಬಾ ಖುಷಿ ಆಯಿತು. ಮದುವೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಊಟ ಅದನ್ನೆಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಮತ್ತು ಕಂಟಿನ್ಯೂ ಆಗಿ ಇವತ್ತಿನಿಂದ ವಿಡಿಯೋ ಮಾಡ್ತೀನಿ. ಇವರು ಅಕ್ಕನೂ ಕೆಲಸ ಮಾಡ್ತಾರಂತೆ, ಪೋಸ್ಟ್ ಆಫೀಸಲ್ಲಿ ಇವರು ಕೆಲಸ ಮಾಡ್ತಾರೆ. ಇವರು ಅಣ್ಣನೂ ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ ಮತ್ತು ಧಾರಾವಾಹಿ ಸೀರಿಯಲ್ಗೆ ಹೋಗ್ತಾರೆ. ತುಂಬ ಚೆನ್ನಾಗಿ ಯಾವುದೇ ಇದು ಇಲ್ದಂಗೆ ತುಂಬ ಚೆನ್ನಾಗಿ ಮಾಡಿದರು ಮದುವೆ ಅಂತೂ. ಎಲ್ರಿಗೂ ತುಂಬ ಇಷ್ಟ ಆಯಿತು. ಸಿಂಪಲ್ ಅಂತ ಅನ್ನೋಕ್ಕೆ ಆಗಲಿಲ್ಲ ಈ ಮದುವೆ ನೋಡಿಬಿಟ್ಟು, ತುಂಬಾ ಗ್ರ್ಯಾಂಡ್ ಮಾಡಿದ್ದಾರೆ ಅಂತಲೇ ಅನ್ನಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಮದುವೆ. ಈ ಥರ ಸಿಂಪಲ್ಲಾಗಿ ಮದುವೆ ಅಂದ್ಕೊಂಡ್ವಿ, ಆದರೆ ತುಂಬಾ ಗ್ರ್ಯಾಂಡಾಗಿದೆ. ನಮ್ಮ ಚಿನ್ನಿ ನೋಡಿ ಅವಳು ಯಾವ ಥರ ಮಾಡ್ತಾ ಇದ್ದಾಳೆ, ಅಲ್ಲೆಲ್ಲರನ್ನೂ ಮಾತಾಡ್ಸೋದು ಅದನ್ನೆಲ್ಲ ಮಾಡ್ತಾಯಿದ್ಲು ಅವಳು ಕೂಡ. ಎಲ್ಲರೂ ನಮ್ಮ ಕೌಶಿಕ, ನಾನು, ನಮ್ಮ ಯಜಮಾನ್ರು, ನಮ್ಮ ಮನೆಯಲ್ಲಿ ಎಲ್ಲರೂ ಹೋಗಿದ್ವಿ ನಾವು. ನೋಡಿ ಇದು ಶಿವನ ದೇವಸ್ಥಾನ ಅಂತ ಹೇಳಿಬಿಟ್ಟು ನಂಜಪ್ಪ ಸರ್ಕಲಲ್ಲಿದೆ. ತುಂಬ ಚೆನ್ನಾಗಿ ಪೂಜೆ ಮಾಡಿದರು ಅವರು. ಎಲ್ಲ ಪೂಜೆ ಅದು ಎಲ್ಲ ಮುಗಿಸ್ಬಿಟ್ಟು ನಾವು ಮನೆಗೆ ಬಂದ್ವಿ. ನೋಡಿ ಯಾವ ಥರ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಧಾರಾವಾಹಿಯಲ್ಲಿ ಇವರನ್ನು ನೋಡಿದ್ದೀರಾ ಇಲ್ವಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ ಎಲ್ಲರೂ. ನೋಡಿ ಇವರು ಎಲ್ಲ ಮಾಂಗಲ್ಯಕ್ಕೆ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ ಇವಾಗ ಮಾಂಗಲ್ಯ ಧಾರಣೆ ಅದೆಲ್ಲ ಆಯಿತು, ಪೂಜೆನೂ ಎಲ್ಲ ಮುಗಿಸಿದ್ರು. ಎಲ್ಲ ಮದುವೆ ಚೆನ್ನಾಗಾಯಿತು. ನಮಗಂತೂ ತುಂಬಾ ಇಷ್ಟ ಆಯಿತು ಮದುವೆ. ಸಿಂಪಲ್ಲಾಗಿ ಈ ಥರ ಮಾಡ್ಕೊಳ್ಳೋದು ಬೆಸ್ಟು ಅಂತ ಅನ್ನಿಸ್ತು. ನೋಡಿ ಇದು ಸಿಂಪಲ್ಲಾಗಿ ಅಂತಲೇ ಅನ್ನಿಸ್ತಾ ಇಲ್ಲ, ತುಂಬ ಗ್ರ್ಯಾಂಡಾಗಿ ಆಗ್ತಾ ಇದೆ ಅಂತಲೇ ಅನ್ನಿಸ್ತಾ ಇದೆ. ಆದರೆ ಮದುವೆ ಮಾಡಿದ್ದು ಮಾತ್ರ ಸಿಂಪಲ್ಲಾಗಿಯೇ ಮಾಡಿದ್ದಾರೆ, ಆದರೆ ಗ್ರ್ಯಾಂಡ್ ಫುಲ್ ಗ್ರ್ಯಾಂಡ್ ಆಗೋ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಮಾಡಿದರು ಪೂಜೆ ಮಾತ್ರ. ಸ್ವಾಮೀಜಿಯವರು ತುಂಬ ಚೆನ್ನಾಗಿ ಮಾಡಿದರು.
ಇದು ನಂಜಪ್ಪ ಸರ್ಕಲಲ್ಲಿ ಶಿವನ ದೇವಸ್ಥಾನಕ್ಕೆ ಮದುವೆ ಇಟ್ಟಿದ್ದರು. ಅಲ್ಲೇ ನಮ್ಮ ಬಿಲ್ಡಿಂಗ್ನವರು ಮತ್ತು ಅವ್ರ ಫ್ರೆಂಡ್ಸು, ಜಾಸ್ತಿ ಜನ ಏನೂ ಹೇಳಿರಲಿಲ್ಲ, ಸ್ವಲ್ಪ ಜನಕ್ಕೇ ಹೇಳಿದರು. ಒಂದು ನೂರ ಐವತ್ತು ಜನ ಏನೋ ಆಗಿದ್ದರು ಅಷ್ಟೇ. ಅಷ್ಟು ಜನ ಬಂದು ಮದುವೆ ಎಲ್ಲ ಮುಗಿಸ್ಕೊಂಡು, ಎಲ್ಲರೂ ಊಟ ಮುಗಿಸ್ಕೊಂಡು ಅಲ್ಲಿಂದ ಹಾಗೆ ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋದರು, ಮನೆಗೆ ಬರೋರು ಮನೆಗೆ ಬಂದರು. ಮತ್ತು ಇವಾಗ ಮನೆಗೆ ಬಂದು ಎಲ್ಲ ಶಾಸ್ತ್ರನೂ ಮುಗಿಸ್ತಾ ಇದ್ದರು ಅವರು. ನಾನು ಮತ್ತೆ ಅದು ಇದು ಎಲ್ಲ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಇಷ್ಟನ್ನೇ ಹಾಕ್ತಾಯಿದ್ದೀನಿ. ಮತ್ತು ಇವತ್ತಿನಿಂದ ಕಂಟಿನ್ಯೂ ಆಗಿ ವಿಡಿಯೋ ಬರ್ತಾಯಿದೆ. ಇವತ್ತು ಶುಕ್ರವಾರ ಮದುವೆದ್ದು ಇವತ್ತಿಂದೇ ಲಾಗ್ ಇದು. ನಾನು ಮತ್ತೆ ಏನು ಡೈ ಡೈಲಿ ಲಾಗ್ ಏನು ಹಾಕ್ತಾಯಿಲ್ಲ, ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಎಲ್ಲ ಪೂಜೆಗೆ ನೀರು ಈ ಥರ ಮಾಡ್ತಾರೆ ಬೆಂಗಳೂರು ಸೈಡು. ಈ ಥರ ಮಾಡ್ತಾಯಿದ್ರು ಅವರು ಕೂಡ, ನಾವು ಕೂಡ ಮಾಡಿ ಲಾಸ್ಟಿಗೆ ಫೋಟೋ ಅಟ್ಯಾಚ್ ಮಾಡ್ತೀನಿ ನೋಡಿ ಯಾವ ಥರ ಆಗಿದೆ ಅಂತ ಹೇಳಿಬಿಟ್ಟು. ಇವರು ನಮ್ಮನೆ ಓನರ್ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರಲ್ವ. ಬಂದು ಮನೆಗೆ ಬಂದು ಎಲ್ಲ ಡ್ರೆಸ್ ಅದೆಲ್ಲ ಕಳೆದು ಇವಾಗ ಈ ಥರ ಸಿಂಪಲ್ ಆಗಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ರಿಗೂ. ಫೋಟೋ ಇದೆ ನೋಡಿ ಎಲ್ಲರೂ.